ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯರಾದ ಎಲ್ಲ ಪೂಜ್ಯರಲ್ಲಿ, ಅವಧೂತರಲ್ಲಿ, ಶರಣರಲ್ಲಿ, ಸಂತರಲ್ಲಿ, ಸತ್ಪುರುಷರಲ್ಲಿ, ತಂದೆ ತಾಯಿಯ ಸ್ವರೂಪರಾದ ತಮ್ಮೆಲ್ಲರ ಪಾದಾರವಿಂದಗಳಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತ ಇವತ್ತಿನ ದಿವಸ ಸಿದ್ಧಾರೂಢರ ಚರಿತೆಯ ಮುಂದುವರಿದ ಭಾಗ ಅಧ್ಯಾಯ ಇಪ್ಪತ್ನಾಲ್ಕನ್ನು ನಾವು ಇವನ್ ಇವತ್ತಿನ ದಿವಸ ನೋಡ್ತಾ ಇದ್ದೇವೆ. ಎಷ್ಟು ಅದ್ಭುತವಾದ ಈ ಕತೆ ಅಂತಂದ್ರೆ ಅವರ ಚರಿತೆಯಲ್ಲಿ ಇದು ಜೀವನದಲ್ಲಿ ನಡೆದಂತಹ ಘಟನೆಯಾದರೂ ಕೂಡ ಈ ಘಟನೆ ಜ್ಞಾನಕ್ಕೆ ಯಾವ ರೀತಿ ಸಂಬಂಧ ಐತಿ ಅನ್ನೋದನ್ನು ಈ ಕಥೆಯನ್ನು ನೀವು ಸಂಪೂರ್ಣವಾಗಿ ಕೇಳಿದ್ದೆ ಆದರೆ ನಿಮ್ಗೆ ಅದು ಕಥೆಯ ಸಾರಾಂಶ ನಿಮಗೆ ಗೊತ್ತಾಗ್ತದೆ. ಬಹಳ ಅದ್ಭುತವಾದಂತಹ ಇದು ಕಥೆ, ಜ್ಞಾನಕ್ಕೆ ಬಹಳ ಸಮೀಪ ಇದ್ದಂತಹ ಕಥೆ. ಹುಬ್ಬಳ್ಳಿಯೊಳಗೆ ಸಿದ್ಧಾರೂಢರು ಬಂದು ನೆಲೆ ನಿಂತಾಗ ಆಗ ಹುಬ್ಬಳ್ಳಿ ಅಷ್ಟು ಈಗಿರುವ ರೀತಿ ಅಷ್ಟು ದೊಡ್ಡ ಪಟ್ಟಣವಲ್ಲ. ಹುಬ್ಬಳ್ಳಿಯೊಳಗೆ ಆರೂಢರು ಮೆರೆಯುವಂತಹ ಕಾಲ. ಸಾಕಷ್ಟು ಅವರ ವಿಚಾರವನ್ನು ತಿಳ್ಕೊಂಡಂತಹ ಜನ ಅವರನ್ನು ಭೇಟಿಯಾಗಿ ಅವರ ಕೃಪಾಶೀರ್ವಾದವನ್ನು ಪಡ್ಕೊಂಡು ತಮ್ಮ ಕಷ್ಟಗಳನ್ನು ಬಗೆಹರಿಸ್ಕೊಳ್ತಾ ಇದ್ರು. ಹೀಗಿದ್ದಾಗ ಅಲ್ಲೊಂದು ಕುಟುಂಬ, ಕುಟುಂಬದೊಳಗೆ ಈ ಗಂಡ ಬಸವಣ್ಣ, ತಾಯಿ ಗುರವ್ವ, ಸತಿಪತಿಗಳು ಒಳ್ಳೆಯ ಸದ್ಭಕ್ತರು. ಇವರಿಗೆ ನಾಲ್ಕು ಜನ ಮಕ್ಕಳು, ಎರಡು ಗಂಡು ಎರಡು ಹೆಣ್ಣು. ಮೊದಲೆಲ್ಲ ಏನೋ ಜೀವನ ಮಧ್ಯಮ ವರ್ಗದಲ್ಲಿ ನಡೀತಿತ್ತು. ಬರ್ಬರ್ತಾ ಬರ್ಬರ್ತಾ ಹೆಂಗಾಯ್ತು ಅಂತಂದ್ರೆ ಈ ಬಸವಣ್ಣನಿಗೆ ಯಾವುದೇ ರೀತಿಯ ಕೆಲಸ ಸಿಗಲಿಲ್ಲ. ಕೆಲಸ ಸಿಗದೇ ಇದ್ದ ಸಂದರ್ಭದೊಳಗೆ ಉಪಜೀವನ ನಡೆಸೋದು ಕಠಿಣ ಆಗ್ಲಿಕ್ಕೆ ಶುರುವಾಯಿತು. ಬರ್ಬರ್ತಾ ಬರ್ಬರ್ತಾ ಎರಡು ದಿವಸಿಗೊಮ್ಮೆ ಊಟ ಆಯಿತು, ಒಂದು ಹೊತ್ತಿಗೆ ಊಟಕ್ಕೆ ಬಂತು.
ಅದಾದ ನಂತರ ಮಕ್ಕಳು ಊಟ ಆಯಿತು, ಸತಿಪತಿಗಳಿಗೆ ಊಟ ಸಿಗಲಿಲ್ಲ. ಹಿಂಗೆ ಬಡತನ ಜಾಸ್ತಿ ಆಕೋತ ಹೋಯ್ತು. ಜಾಸ್ತಿ ಆಕೋತ ಜಾಸ್ತಿ ಆಕೋಂತ ಇವ್ರಿಗೂ ಊಟ ಸಿಗಲಿಲ್ಲ, ಮಕ್ಕಳಿಗೂ ಊಟ ಸಿಗಲಿಲ್ಲ. ಭಾಳ ಕಡು ಬಡತನ ಬಂದ್ಬಿಡ್ತು. ಬಡತನ ಯಾರಿಗೆ ಗೊತ್ತಿರ್ತದ ಅವರಿಗೆ ಅದರ ಕಷ್ಟ ಗೊತ್ತು. ಬಡತನದ ಕಷ್ಟವನ್ನು ಯಾರು ಅನುಭವಿಸಿಲ್ಲ ಅವರಿಗೆ ಅದರ ಕಷ್ಟ ಏನು ಅಂತ ಗೊತ್ತಿಲ್ಲ. ಒಂದು ತುತ್ತು ಅನ್ನಕ್ಕಾಗಿ ಸಂದರ್ಭ ಏನು ಮಾಡ್ಲಿಕ್ಕೆ ಹಸ್ತೈತಿ ಅಂತಂದ್ರೆ ಯಾರ್ಯಾರೋ ಏನು ಬೇಕಾದ ಮಾಡಿಬಿಟ್ಟಾರ. ಭಿಕ್ಷಾಟನೆ ಬೇಡಿ ಉಣ್ಣುವಂತಹ ಪರಿಸ್ಥಿತಿ ಬರ್ತದೆ. ಬಡತನ ಆ ರೀತಿ ಬಂದ್ಬಿಡ್ತದೆ. ಹಂಗೆ ಆ ದಟ್ಟ ದರಿದ್ರವಾದಂತಹ ಬಡತನ ಆ ಸತಿಪತಿಗಳಿಗೆ ಬಂತು. ಬಸವಣ್ಣ ಮತ್ತು ಗುರಮ್ಮ ಅವರು ದಂಪತಿಗಳು. ಹೀಗಿದ್ದಾಗ ಮಕ್ಕಳು ಈ ಬಸವಣ್ಣ ಹೊರಗಿಂದ ಬಂದ್ರ ಕೆಲಸಕ್ಕೆ ಹುಡುಕಾಡ್ಕೊಂತ ಹೋಗವ, ಯಾವುದೂ ಕೆಲಸ ಇಲ್ದ ಹೊರಗಿಂದ ಸಪ್ಪೆ ಮೋರೆ ಹಾಕೊಂಡು ಬರವ. ನಾಲ್ಕು ಮಕ್ಕಳು ಬಂದು ಅಪ್ಪ ಬಂದಾನ, ನಮಗೆ ಏನಾರ ತಿನ್ಲಾಕ್ ತಂದಾನಂತ ಹೇಳಿ ನಾಲ್ಕು ಮಕ್ಕಳು ತೆಕ್ಕಿ ಬಿಡಿವು. ಅಪ್ಪಗಳು, ಅಪ್ಪ ಏನ್ ತಂದಿದಿ, ಇಂದರೆ ನಮಗೆ ತಿನ್ಲಾಕ್ ತಂದಿದ್ಯೋ ಇಲ್ಲೋ, ನಾವಿನ್ನು ಸಾಯ್ತೀವಿ, ನಾವು ಊಟ ಇಲ್ದ ನಮಗೆ ಭಾಳ ತ್ರಾಸ ಆಗ್ಲತ್ತತಿ ಅಂತ ಹೇಳಿ ತಮ್ಮ ದುಃಖವನ್ನು ವ್ಯಕ್ತಪಡಿಸುವ ಮಕ್ಕಳು. ಆ ಸಂದರ್ಭದೊಳಗೆ ಎಂತಹ ಅದು ಆ ದೃಶ್ಯ ಅಂತಂದ್ರೆ ಆ ಬಸವಣ್ಣಗ ಏನು ಮಾಡ್ಬೇಕ ಅರ್ಥ ಆಗ್ಲಿಲ್ಲ. ಗುರಮ್ಮ ಇದನ್ನು ನೋಡಿ ಅವಳ ಕಳ್ಳು ಎಷ್ಟು ಚುರ್ರು ಅಂತಿತ್ತು ಅಂತಂದ್ರೆ, ನಾವು ಊಟ ಇಲ್ದ ಹೆಂಗಾದ್ರೂ ಮಲ್ಕೊಂತೀವಿ, ಏನಾದರೂ ಮಾಡ್ತೀವಿ, ಆದ್ರೆ ಮಕ್ಕಳು ನಾಲ್ಕು ಮಕ್ಕಳು ಊಟ ಇಲ್ದ ಕಂಗಾಲಾಗ್ಯಾವ. ದೇಹ ಬಡಕಲು ದೇಹ ಆಗೈತಿ, ಮೈ ಮ್ಯಾಗ ಸರಿಯಾದ ಬಟ್ಟೆಗಳಿಲ್ಲ. ಬಟ್ಟೆಗಳಿಲ್ಲ ಅಂದ್ರೂ ನಡೀತೈತಿ, ಆದ್ರೆ ಊಟ ಬೇಕಲ್ರಿ. ಊಟ ಇಲ್ದ ಕಣ್ಣೊಳಗಿನ ಕಾಂತಿ ಎಲ್ಲ ಹೋಗಿಬಿಟ್ಟಿತ್ತು. ಅಂತ ಸಂದರ್ಭದೊಳಗೆ ಊಟ ಇಲ್ಲದ ಆ ತಂದೆ ಮನೆಗೆ ಬಂದಾಗ ನಾಲ್ಕು ಮಕ್ಕಳು ಆ ಕಾಡೋದು ಬೇಡೋದನ್ನ ನೋಡಿ ಏನು ಮಾಡ್ಬೇಕನ್ನುವಂಥದ್ದು ಅವರಿಬ್ಬರಿಗೂ ಗೊತ್ತಾಗಲಿಲ್ಲ. ಮನ್ಯಾಗಿನ ಸಾಮಾನು ಒಂದೋ ಒಂದು ಒಂದೋ ಒಂದು ಮಾರ್ಕೊಂಡು ಮಾರ್ಕೊಂಡು ತಿನ್ನಾಕತ್ತರು. ಕೇವಲ ಖಾಲಿ ಮನೆ, ಇವರು ನಾಲ್ಕು ಮಕ್ಕಳು, ಇವರಿಬ್ಬರು ಸತಿಪತಿಗಳು, ಇಷ್ಟೇ ಕಾಣ್ತಿತ್ತು ಅವ್ರ ಮನೆಯೊಳಗೆ. ಬಹಳ ಕಡುಬಡತನ ಬಂದ್ಬಿಡ್ತು. ಹಿಂಗೆ ಬಡತನ ಜಾಸ್ತಿ ಹಾಕೊಂತ ರಾತ್ರಿ ಮಲ್ಕೊಂಡಾಗ ಒಂದು ಗಂಡು ಮಗು ಮತ್ತು ಒಂದು ಹೆಣ್ಣು ಮಗು ಎರಡೂ ಹಸು ನೀಗ್ಬಿಟ್ಟು ಸತ್ತು ಹೋಗ್ಬಿಟ್ಟು. ಎಂಥ ಕಷ್ಟ ರೀ ಅದು, ಎಂಥ ಕಷ್ಟ. ಊಟ ಇಲ್ದ ಸಾಯ್ತಾವಲ್ಲ. ಭಿಕ್ಷಾಟನೆ ಬೇಡಬೇಕಂತ ಹೇಳಿ ಮನಿ ಮನಿಗೆ ಹೋದ್ರ ಇವರ ಈ ಹೀನಾಯ ಪರಿಸ್ಥಿತಿ ನೋಡಿ ಯಾರು ಭಿಕ್ಷಾರ ಎಷ್ಟು ದಿವಸ ಕೊಡವ್ರಿ? ದಿನ ದಿನ ಕೇಳ್ಕೊಂತ ಹೋದ್ರ ಯಾರು ಎಷ್ಟು ದಿವಸ ಕೊಡವ್ರು?
ಬಸವಣ್ಣ ಅಂತಿದ್ದ, ನಮಗೆ ದೇವರ ದರಿದ್ರವನ್ನ ಕೊಟ್ಟಾಣ, ಇದನ್ನ ಯಾಕೆ ಮಂದಿ ಮುಂದೆ ಹೇರೋಣು, ಅವರನ್ನ ಸುಖದಿಂದ ಇಟ್ಟಾಣ, ನಮಗ ಇಂಥದ್ದು ಕೊಟ್ಟಾಣ, ಕರ್ಮವನ್ನ ಅನುಭವಿಸ್ಬೇಕಲ್ಲ ಅಂತ ಹೇಳಿ ಅವನು ವ್ಯಥೆ ಪಡೋನು. ನೋಡ್ರಿ, ಭಿಕ್ಷಾಟನೆ ಬೇಡೋದು ಒಂದು ಕಾನೂನು ಬಾಹಿರ. ಮಾಂಗನೇಸೆ ಮರಣ ಬಲ ಅಂತ ಹೇಳಿ ಒಂದು ಮಾತದ. ಬೇಡುವುದಕ್ಕಿಂತ ಸಾಯೋದು ಚಲೋ ಅಂತ ಹೇಳಿ, ಯಾರ ಕಡೆನೂ ಬೇಡಬಾರದು ಅನ್ನುವಂಥದ್ದೊಂದು ಸ್ವಾಭಿಮಾನ. ಆದ್ರ ಎರಡು ಮಕ್ಕಳು ಇನ್ನು ಏನು ಕಣ್ಣು ಮುಂದೆ ಸತ್ತುವಲ್ಲ, ಇನ್ನು ಏನಾರೇ ಮಾಡಿ ಭಿಕ್ಷಾರೆ ಬೇಡ ತಿನ್ನಬೇಕು ಅನ್ನುವಂಥ ಪರಿಸ್ಥಿತಿ ಅವರಿಗೆ ಬಂದ್ಬಿಡ್ತು. ಎಷ್ಟಂತ ಹೇಳಿ ಸ್ವಾಭಿಮಾನ ಮುಂದಿಟ್ಕೊಂಡು ಕೊಂಡ್ಬೇಕ್ರಿ. ಕಣ್ಣು ಮುಂದೆ ಮಕ್ಕಳು ಸಾಯ್ಲಕತ್ರ ಯಾವ ಸ್ವಾಭಿಮಾನ ಅಂಥೇಳಿ ಅದನ್ನೂ ಕೂಡ ತಿರಸ್ಕಾರ ಮಾಡುವಂಥದ್ದು ಆ ಪರಿಸ್ಥಿತಿ ಅವ್ರಿಗೆ ಬಂತು. ಹೀಗಿದ್ದಾಗ ಬಸವಣ್ಣ ಆಯ್ತು, ನಾ ಭಿಕ್ಷಾರೆ ಬೇಡ್ಕೊಂಡು ಬರ್ತೀನಿ ಅಂಥೇಳಿ ಆ ಹುಬ್ಬಳ್ಳಿ ಭಾಗದೊಳಗೆ ಭಿಕ್ಷಾ ಬೇಡ್ಲಿಕ್ಕೆ ಶುರು ಮಾಡಿದ. ಆದ್ರೆ ಗೊತ್ತಲ್ಲ, ದಿನಾಲು ಇವ್ ಹಿಂಗೆ ಹೋತಾನ, ಹೊಳ್ಳಿ ಬರ್ತಾನ, ಕೈ ಖಾಲಿ ಆತವ, ಎರಡು ಮಕ್ಕಳು ಸತ್ತಾವ, ಇನ್ನು ಇನ್ ಎರಡು ಮಕ್ಕಳನ್ನ ಉಳಿಸ್ಕೊಳ್ಳೋದು ಹೆಂಗ, ಇದನ್ನ ನನ್ನ ಕೈಲಿ ನೋಡೋದು ಆಗೋದಿಲ್ಲ ಅಂತ ಹೇಳಿ ಗುರಮ್ಮ ಏನ್ ಮಾಡ್ಲು, ಒಂದು ಬಾವಿ ಕಟ್ಟಿ ಮ್ಯಾಗ ನಿಂತ ಆತ್ಮಹತ್ಯೆ ಮಾಡ್ಕೋಬೇಕು ಅಂತ ಹೇಳಿ ವಿಚಾರ ಮಾಡ್ಕೊಂಡ್ಲು. ಈ ಕಡೆ ಮನೆಯೊಳಗ ಎರಡು ಮಕ್ಕಳದಾವ, ಎರಡು ಸತ್ ಹೋಗಿಬಿಟ್ಟಾವ. ಆ ಎರಡೂ ಮಕ್ಕಳ ಅಂತ್ಯ ಸಂಸ್ಕಾರ ಮಾಡಿ ಭಿಕ್ಷಾಟನೆ ಮಾಡಿ ಬರ್ಬೇಕಂತ ಹೇಳಿ ಬಸವಣ್ಣ ಹೋಗ್ಯಾನ. ಅವನೂ ಕೂಡ ಮನೆಯೊಳಗಿಲ್ಲ. ಅಂತಹ ಸಂದರ್ಭದೊಳಗ ಈ ನಿರ್ಣಯವನ್ನ ಗುರಮ್ಮ ತಗೊಂಡ್ಬಿಟ್ಟಾಳ. ಆತ್ಮಹತ್ಯೆ ಮಾಡ್ಕೊಳ್ಳೋದು ಮಹಾ ದೊಡ್ಡ ಪಾಪ ಇದು. ಆದ್ರೆ ಏನ್ ಮಾಡೋದ್ರಿ, ಕಣ್ಣು ಮುಂದೆ ಮಕ್ಕಳು ಸಾಯ್ಲಕತ್ತಾವಲ್ಲ, ಇದನ್ನ ನೋಡೋದು ಯಾವ ತಾಯಿಗೆ ತಾನ ಅದು ಸೇರ್ತದ ಹೇಳ್ರಿ ನೋಡೋಣ. ಹಿಂಗಿದ್ದಾಗ ಆತ್ಮಹತ್ಯೆ ಮಾಡ್ಕೋಬೇಕು ಅಂತ ಹೇಳಿ ಬಾವಿ ಕಟ್ಟಿ ಮ್ಯಾಗ ಹೋಗಿ ನಿಂತಳು ಗುರಮ್ಮ. ತನ್ನ ದುಃಖವನ್ನೆಲ್ಲ ನೆನೆಸ್ಕೊಂಡು ಇನ್ನೇನು ಬಾವಿಗೆ ಹಾರಬೇಕನ್ನೋಷ್ಟ್ರೊಳಗೆ ಒಬ್ಬ ಸಾಧು ಬಂದು ಅವಳ ಕೈ ಹಿಡಿದು ಎಳೆದ. ಕೈ ಹಿಡಿದು ಎಳೆದ ಕೈ ಹಿಡಿದು ಎಳೆದ ತಪ್ಪಿಗೆ ಕೆಳಗೆ ಬಿದ್ದಳು. ಕೆಳಗೆ ಬಿದ್ದ ಕೂಡಲೇ ಬಿಸಿಲು ಜಾಸ್ತಿ ಇತ್ತು, ದೇಹದೊಳಗೆ ಊಟ ಇಲ್ಲ, ನೀರಿಲ್ಲ. ಇನ್ನೇನು ಅವಳ ಪ್ರಾಣ ಪಕ್ಷಿನೂ ಕೂಡ ಮ್ಯಾಗ ಹೋಗಬೇಕಾಗಿತ್ತು. ಬಾವಿಗೆ ಬೀಳೋದಷ್ಟೇ ಅಲ್ಲ, ಮ್ಯಾಗನ ಆಕಿ ಊಟ ಇಲ್ದ ಸಾಯುವಂಥ ಪರಿಸ್ಥಿತಿ ಬಂದಿತ್ತು. ಮೂರ್ಛೆ ಹೋಗಿಬಿಟ್ಟಳಾಕಿ. ಈ ಮೂರ್ಛೆ ಹೋದ ನಂತರ ಸಾಧು ತನ್ನ ಶಕ್ತಿಯನ್ನೆಲ್ಲ ಅವಳಿಗೆ ಧಾರೆ ಎರೆದು ಮತ್ತೆ ಅವಳನ್ನ ಪ್ರಜ್ಞೆ ಬರುವಂತೆ ಮಾಡಿದ. ಪ್ರಜ್ಞೆ ಬಂತು. ತನ್ನ ಎಲ್ಲ ಚರಿತೆಗಳನ್ನ, ಆ ತನ್ನ ಎಲ್ಲ ದುಃಖಗಳನ್ನ ಸಾಧುವಿನ ಮುಂದೆ ಹೇಳ್ಕೊಂಡು ತನ್ನ ದುಃಖವನ್ನ, ಮನೆ ಪರಿಸ್ಥಿತಿಯನ್ನ ನೆನೆಸ್ಕೊಂಡು ಗೊಳೋ ಅಂತ ಹೇಳಿ ಅಳ್ಳಿಕ್ಕೆ ಶುರು ಮಾಡ್ಲು ಪಾದ ಮ್ಯಾಗ ಬಿದ್ದು. ಅದಲ್ಲದ ಇದನ್ನ ಬಸವಣ್ಣ ದೂರಿಂದ ಬರಾಕತ್ತಿದ್ದ, ನೋಡಿದ. ಏನಿದು ಬಾವಿ ಕಟ್ಟಿ ಅಂತಿಕ ಯಾರೋ ಸಾಧುಗಳು ಈಕ್ಯಾಕ ಅಲ್ಲಿ ಹೋಗ್ಯಾಳ ಗುರಮ್ಮ ಅಂತ ಹೇಳಿ ಹುಡ್ಕೊಂತ ಬಂದ. ಯಾಕೆ ಯಾಕೆ ಏನಾತು, ಹಿಂಗ್ಯಾಕೆ ಮಾಡ್ಕೋಕತ್ತಿ, ಏನಿದು ಎಲ್ಲ ನಡೆದ ವೃತ್ತಾಂತ ಎಲ್ಲ ಅವನಿಗೂ ಗೊತ್ತಾಯ್ತು. ಅಪಾರ ನಮ್ಮ ಕಷ್ಟವನ್ನ ಏನಪ್ಪಾ ಅಂತಂದ್ರ ನಿಮಗೆ ಹೇಳ್ಕೊಂಡಿವು, ಹಿಂಗೈತ್ ನೋಡ್ರಿ ನಮ್ಮ ಪರಿಸ್ಥಿತಿ, ಇವಳು ಕೂಡ ನನ್ನ ಕೈ ಬಿಟ್ಟು ಹೊಂಟಾಳ, ನೀವು ಇವಳನ್ನ ಕಾಪಾಡಿ ನಮಗೆ ಬಹಳ ಉಪಕಾರ ಮಾಡ್ರಿ, ನಡೀರಿ ನಮ್ಮ ಮನಿಗೆ ಹೋಗೋಣ ಅಂಥೇಳಿ ಆ ಸಾಧುವನ್ನ ಕರ್ಕೊಂಡು ಮನಿಗೆ ಹೋದ್ರು. ಮನಿಗೆ ಹೋಗಿ ನೋಡ್ತಾರ, ಸಾಧುವನ್ನ ಕೂಡಿಸಿದ್ರು. ಸಾಧುಗೆ ಗೊತ್ತಾಯ್ತು, ಮನಿ ಎಲ್ಲ ಖಾಲಿ, ಮನಿ ಎಲ್ಲ ಖಾಲಿ. ಇವ್ರ ಪರಿಸ್ಥಿತಿ ನೋಡಿ ಸಾಧು ಸುಮ್ ಕುಂತ, ಯಪ್ಪ ಏನು ಮಾಡ್ಲಿ, ಎರಡು ಮಕ್ಕಳು ಹೋದು, ಎರಡು ಮಕ್ಕಳು ಅದಾವ, ಎಷ್ಟಂತೇಳಿ ಭಿಕ್ಷಾಟನೆ ಮಾಡ್ರು, ಯಾರು ಏನೋ ಕೊಡು ಕೊಡುವಾರ ನನಗ, ಮತ್ ಕೆಲಸಕ್ಕೆ ಹೋಗ್ಬೇಕಂದ್ರ ಯಾರು ಕೆಲಸ ಕೊಡುವಾರು, ನನಗೆ ಕೆಲ್ಸನೂ ಸಿಗ್ತಾ ಇಲ್ಲ, ಹೆಂಗ ಬದುಕೋದಿನ್ನ ಅಂಥೇಳಿ ಎಲ್ಲ ಸತಿಪತಿಗಳು ತಮ್ಮ ದುಃಖವನ್ನ ಆ ಸಾಧುವಿನ ಮುಂದೆ ಹೇಳ್ಕೊಂಡ್ರು. ಅವಾಗ ಆ ಸಾಧುಗಳಂದ್ರು, ಬಸವಣ್ಣ ಎಲ್ಲರ ನಿಮ್ಮ ಮನ್ಯಾಗ ಒಂದು ದುಡ್ಡು ಸಿಗ್ತೈತೆ ಅಂತ ತಗೊಂಬಾರು ಅಂತೇಳಿ. ಯಪ್ಪ ನಮ್ಮ ಮನ್ಯಾಗ ಎಲ್ಲಿ ದುಡ್ಡು ಸಿಗಬೇಕು, ಪರಿಸ್ಥಿತಿ ಹಂಗೈತಲ್ಲ ನೀವು ನೋಡೇರಿ, ನಿಮಗೆ ಕರ್ಕೊಂಡು ಬಂದೀವು, ನಿಮಗೆ ಸತ್ಕಾರ ಮಾಡ್ಬೇಕಂದ್ರ, ನಿಮಗೆ ಭೋಜನ ಪ್ರಸಾದ ಮಾಡ್ಬೇಕಂದ್ರ ಒಂದು ಅಕ್ಕಿ ಕಾಳು ಕೂಡ ನಮ್ಮ ಮನ್ಯಾಗಿಲ್ಲ, ಇನ್ನು ದುಡ್ಡು ಎಲ್ಲಿದ್ ಬರಬೇಕು ಅಂದಾಗ ಸಾಧು ಅಂದ್ರು, ಇಲ್ಲೋ ಯಾವ್ದಾದ್ರೂ ಒಂದು ಪೆಟ್ಟಿಗೆ ತೆಗೆದು ನೋಡು, ನಿನಗ ಒಂದು ದುಡ್ಡು ಸಿಗತೈತೆ ಅಂದ್ರು. ಇಲ್ಲ ಅಂಥೇಳಿ ಅವನು ಗೊತ್ತು, ಆದ್ರೂ ಗುರುವಿಗೆ ಮಾತು ಏನದ, ಗುರುವಿನ ಮಾತಿನಂತೆ ಆಯ್ತು ಹುಡುಕ್ತೀನಪ್ಪ ಅಂತ ಹೇಳಿ ಎಲ್ಲ ಇದ್ದ ಬದ್ದ ಹಳಿ ಪೆಟ್ಟಿಗೆ ಯಾವ ಇವು ಗಂಟ ತೆಗಿಲಕತ್ತ ಯಾವುದೋ ಒಂದು ಸಣ್ಣ ಡಬ್ಬಿ ಒಳಗೆ ಒಂದು ದುಡ್ಡು ಸಿಕ್ಬಿಡ್ತು. ಯಪ್ಪ ಒಂದು ದುಡ್ಡು ಸಿಕ್ಕೈತಿ ನೋಡು, ಒಂದು ದುಡ್ಡು ಸಿಕ್ಕೈತಿ ತಗೋ ಅಂತ ಹೇಳಿ ಗುರುವಿನ ಹತ್ತಿರ ಕೊಡಾಕ ಬಂದ. ಬ್ಯಾಡೋ, ನನಗೆ ದುಡ್ಡು ಬ್ಯಾಡ, ಆ ದುಡ್ಡನ್ನು ತಗೋ, ನಿನ್ನ ದೋತ್ರದೊಳಗ ಅದನ್ನ ಗಂಟು ಕಟ್ಟ, ದೋತ್ರದೊಳಗ ಅದನ್ನ ಗಂಟು ಕಟ್ಟಿ ಹೋಗು ಬಾಜಾರಕ, ನಿಮ್ಮ ಮನೆಗೆ ಎಷ್ಟು ದಿನಸಿ ಬೇಕಲ್ಲ ಅದನ್ನೆಲ್ಲ ಕೊಂಡು ತಗೊಂಡು ಬರೋಗು ಅಂದ್ರು. ಇವಂಗ ಬಸವಣ್ಣಗ ಒಂದ್ ರೀತಿ ವಿಚಿತ್ರ ಅನಿಸ್ತು. ಒಂದು ದುಡ್ಡು ಒಯ್ದ್ರ ನಾಲ್ಕು ಕಾಳು ಅಕ್ಕಿ ಕಾಳು ಬರುವುದಿಲ್ಲ, ಇನ್ನು ಮನಿಗೆಲ್ಲ ಹತ್ತು ದಿನಸಿ ಹೆಂಗ ತಗೊಂಡು ಬರುವುದು? ಮನಸ್ಸಿನೊಳಗೆ ವಿಚಾರ ಇತ್ತು, ಆದ್ರ ಗುರು ಹೇಳ್ಯಾನಲ್ಲ ತಗೊಂಡು ಬಾ ಅಂದನಂದ್ರ ನೋಡಿದ್ರ ಇವರು ಸಾಧು ಸತ್ಪುರುಷರು ಮಹಿಮಾ ಪುರುಷರ ಗತೆ ಕಾಣಿಸ್ತಾರ, ಏನು ಮಹಿಮಾ ಪುರುಷರು ಹೇಳ್ಯಾರಂದ್ರ ಏನಾದರೂ ಆಗಿತ್ತು ಅಂಥೇಳಿ ಆಯ್ತಪ್ಪ ನೀ ಹೆಂಗ ಹೇಳ್ತಿಲ್ಲ ಹಂಗ ಮಾಡ್ತೀನಿ ಅಂಥೇಳಿ ಮನೆಗೆ ಏನೇನು ದಿನಸಿ ಹತ್ತೈತಿ ಅಂಥೇಳಿ ಅದನ್ನೆಲ್ಲ ತರಬೇಕು ಅಂಥೇಳಿ ಬಜಾರಕ್ಕೆ ಹೋದ.
ಬಜಾರಕ್ಕೆ ಹೋಗ್ತಾನ. ಬಜಾರಕ್ಕೆ ಹೋಗಿ ಆ ಸಂತೆ ಏನೇನು ಬೇಕು ಎಲ್ಲನೂ ಅಂಗಡಿಯವನ ಮುಂದೆ ಹೇಳ್ದ. ಅಕ್ಕಿ ಕೊಡ್ರಿ, ಬೆಲ್ಲ ಕೊಡ್ರಿ, ಬ್ಯಾಳೆ ಕೊಡ್ರಿ, ಎಣ್ಣೆ ಕೊಡ್ರಿ, ಉಪ್ಪು ಕೊಡ್ರಿ, ಖಾರ ಕೊಡ್ರಿ, ಮಸಾಲೆ ಕೊಡ್ರಿ, ಮತ್ತೊಂದು ಕೊಡ್ರಿ, ಇದನ್ನೆಲ್ಲ ಕೊಡ್ರಿ ಅಂತ ಹೇಳಿ ಹೇಳ್ದ. ಅವೆಲ್ಲ ಸಜ್ಜು ಮಾಡಿಟ್ಟ. ದೋತ್ರದಾಗಿಂದ ಗಂಟ ಬಿಚ್ಚಿ ನೋಡ್ತಾನ ಬಸವಣ್ಣ. ಆ ದುಡ್ಡು ಬಂಗಾರದ ದುಡ್ಡಾಗಿತ್ತು, ಬಂಗಾರದ ದುಡ್ಡು. ಒಂದ್ ರೀತಿ ದಿಗ್ಭ್ರಾಂತ ಆತು ಬಸವಣ್ಣಗ, ಇದು ಹೆಂಗ ಬಂಗಾರದ ದುಡ್ಡು ಆಯ್ತಿದು? ನಮ್ಮ ಮನೆಯೊಳಗಿದ್ದವ್ರು ಏನು ಸಾಮಾನ್ಯರಲ್ಲ, ಅವರು ಪವಾಡ ಪುರುಷರೇ ಹೌದು ಅಂತ ಹೇಳಿ ತಿಳ್ಕೊಂಡು ಆ ದುಡ್ಡನ್ನ ಅಂಗಡಿಯವನಿಗೆ ಕೊಟ್ಟ. ಎಲ್ಲ ದಿನಸಿ ಸಾಮಾನುಗಳನ್ನೆಲ್ಲ ಚೀಲದೊಳಗ, ದೋತ್ರದೊಳಗ, ಅಲ್ಲಿ ಇಲ್ಲಿ ಎಲ್ಲದರ ಗಂಟು ಕಟ್ಕೊಂಡು ಹೆಗಲ ಮ್ಯಾಗ ಇಟ್ಕೊಂಡ. ನೋಡ್ರಿ, ಬಂಗಾರ ದುಡ್ಡಿಗೆ ಅಷ್ಟು ದಿನಸಿ ಬರೋದಲ್ಲ, ಎಷ್ಟೋ ದುಡ್ಡುಗಳನ್ನ ಮರಳಿ ಆ ಅಂಗಡಿಯವನು ಇವನಿಗೆ ಕೊಟ್ಟ. ಆ ಒಟ್ಟು ದುಡ್ಡನ್ನೆಲ್ಲ ಮತ್ತೆ ಗಂಟು ಕಟ್ಕೊಂಡ. ಗಂಟು ಕಟ್ಕೊಂಡು ದಿನಸಿ ಸಾಮಾನುಗಳು ಮತ್ತು ಆ ದುಡ್ಡನ್ನೆಲ್ಲ ಬಹಳ ಸಂತೋಷದಿಂದ ನೋಡ್ರಿ, ಆನಂದದ ಬಾಷ್ಪ ಅವನ ಕಣ್ಣಲ್ಲಿ ಬರ್ತಿತ್ತು. ಯಾಕಂದ್ರೆ ನಿಜವಾಗಿ ಮನುಷ್ಯನಿಗೆ ಏನು ಬೇಕು ಬದುಕಲಕ್ಕಂದ್ರ ಊಟ ಬೇಕಲ್ರಿ, ಊಟ ಬೇಕು. ಅದು ಸಿಕ್ಕರೆ ಎಂಥ ಸಂತೋಷ ಅಂತ ಹೇಳಿ ಊಟ ಇಲ್ಲದವನ ಕೇಳ್ರೆ ನಮಗ್ ಗೊತ್ತಾಗತ್ತೈತೆ ಅದು. ನಾವು ಯಾವುದೋ ಸಮಯ ಸಮಾರಂಭಕ್ಕೆ ಹೋದ್ರೆ ಎಷ್ಟು ಬೇಕಷ್ಟು ತಿಂದಂಗೆ ಮಾಡಿ ಅದ್ರೊಳಗೆ ತಾಟಿನೊಳಗು ಎಲೆ ಒಳಗೆ ಎಲ್ಲ ಬಿಟ್ಟು ಅನ್ನವನ್ನು ಎಷ್ಟು ಚಲ್ತೀವ್ರಿ. ಅದ ಅನ್ನಕ್ಕಾಗಿ ಎಷ್ಟೋ ಬಡವರು ಇನ್ನೂ ಆದ್ರೂ ಭಿಕ್ಷಾಟನೆ ಮಾಡ್ಲಿಕ್ಕತ್ತಾರ. ಅದನ್ನು ಒಂದ್ ಸ್ವಲ್ಪ ವಿಚಾರ ಮಾಡ್ರೆ ಅನ್ನದ ಬೆಲೆ ಏನ್ ಅನ್ನೋದು ಗೊತ್ತಾಕೈತಿ. ರೈತ ಬಿಸಿಲ ಮಳೆ ಗಾಳಿ ಅನ್ನದ ಆ ಹೊಲದೊಳಗೆ ದುಡಿದು ಸಸ್ಯನ ಬೆಳೆಸಿ ನೀರ್ ಹಾಯಿಸಿ ಅದಕ್ಕೆ ಫಲವತ್ತಾದ ಗೊಬ್ಬರ ನೀಡಿ ಅದನ್ನ ಕಾಳ ರೆಡಿ ಮಾಡ್ಬೇಕಾದ್ರ ಎಷ್ಟು ತ್ರಾಸಾಗೈತ್ರಿ. ಅಂತಹ ಆ ಆಹಾರಕ್ಕ ಎಷ್ಟು ಜನ ಪರಿತಪಿಸ್ತಾ ಇದೆ. ಅನ್ನ ಪರಬ್ರಹ್ಮ, ಅನ್ನವೇ ದೇವರು. ಅಂತಹ ಅನ್ನಕ್ಕಾಗಿ ಪರಿತಪಿಸಿರುವಂತಹ ಬಸವಣ್ಣ ಮತ್ತು ಅವನ ಕುಟುಂಬಕ್ಕೆ ಬಹಳ ಸಂತೋಷ ಆಯ್ತು. ಅದನ್ನೆಲ್ಲ ತಗೊಂಡು ಬಂದ ಗುರುವಿನ ಮುಂದೆ ಇಟ್ಟ. ಯಪ್ಪ, ನೀ ಕೊಟ್ಟ ಒಂದು ದುಡ್ಡು ಏನು ಹೇಳಿದ್ದಿ ಅದು ಬಂಗಾರ ಆಗೈತಿ, ಹೆಂಗಿದು? ನೀವು ಸಾಮಾನ್ಯರಲ್ಲಪ್ಪ, ನೀವು ಸಾಮಾನ್ಯರಲ್ಲ, ನಮ್ಮನ್ನು ಉದ್ಧಾರ ಮಾಡಕ್ ಬಂದಿರಲ್ಲ ಯಪ್ಪ, ನೀವು ಸಾಮಾನ್ಯರಲ್ಲ. ಇನ್ನ ಒಂದು ಹತ್ತು ದುಡ್ಡು ಅದಾವ, ಇವನ್ನೆಲ್ಲ ತಗೋಯಪ್ಪ, ತಗೋ, ನೀನೇ ತಗೋ, ನನಗೇನು ಬೇಡ. ದಿನಸಿ ಸಾಮಾನುಗಳನ್ನೆಲ್ಲ ತಂದೇನೆ, ನಾ ಇಷ್ಟ್ರ ಮ್ಯಾಗ ಜೀವನ ನಡೆಸ್ತನೋ ಮತ್ತೊಂದು ಕೆಲಸ ಹುಡುಕ್ತನೋ ಅಂಥೇಳಿ ಆ ದುಡ್ಡನ್ನೆಲ್ಲ ಗುರುವಿನ ಪಾದ ಮ್ಯಾಗ ಇಡಾಕ್ ಹೋದ. ಗುರು ಅಂದ್ರು ಅವಾಗ, ಸಾಧುಗಳಂದ್ರು, ಅಲ್ಲೋ ನಾರೇ ಏನು ಮಾಡ್ಲಿ ಈ ದುಡ್ಡು ತಗೊಂಡ, ನಾ ಏನು ಮಾಡ್ಲಿ? ಯಾರು ನಿಮ್ಮಂಥವ್ರು ಕರೀತಾರ ಅವ್ರ ಮನ್ಯಾಗ ಒಂದು ತುತ್ತು ಊಟ ಮಾಡ್ತಾನೋ, ನನಗೇನು ದುಡ್ಡು ಬೇಡ, ಈ ಎಲ್ಲ ದಿನಸಿ ನಿನ್ನ ಹೆಂಡತಿ ಕೊಡು, ಗುರವ್ ಕೊಡು, ಆಕಿ ಅಡಿಗೆ ಮಾಡ್ಲಿ, ಮಕ್ಕಳು ಬಹಳ ಹಸದಾವ, ಹಸದ ಹಾಸಿಗೆ ಹಿಡ್ದಾವ, ಅವಕ್ಕೆಲ್ಲ ಊಟ ಮಾಡಿಸ್ರಿ, ನೀವೆಲ್ಲ ಊಟ ಮಾಡ್ರಿ, ನಿಮ್ಮ ಊಟ ಆದ ನಂತರ ನನಗೆ ಪ್ರಸಾದಕ್ಕೆ ತಯಾರು ಮಾಡ್ರಿ ಅಂದ್ರು. ಎಂಥ ಗುರು ಇರಬೇಕು, ಎಂಥ ಸಾಧು ಇರಬೇಕು ನೋಡ್ರಿ. ಸಾಧು ಸತ್ಪುರುಷರಂದ್ರೆ ಹಿಂಗಿರ್ಬೇಕು. ಮನೆ ಪರಿಸ್ಥಿತಿ ನೋಡಿ ಮಕ್ಕಳು ಉಣ್ಲಿ, ನೀವು ಉಣ್ರಿ, ನಿಮ್ಮ ತೃಪ್ತಿ ಆದ ಬಳಕ ನನಗೆ ಊಟಕ್ಕೆ ಹಾಕ್ರಿ, ಅಲ್ಲಿ ತನಕ ನನಗೆ ಬ್ಯಾಡ ಅಂದ್ರು. ಆಯ್ತು ಅಂಥೇಳಿ ಗುರವ್ವ ಎಲ್ಲ ಚೆನ್ನಾಗಿ ಅಡಿಗೆ ಮಾಡ್ಲು. ಮಕ್ಕಳು ಒಂದೊಂದು ತುತ್ತು ಊಟ ಮಾಡ್ತಿದ್ದು ರೀ. ಏನದು ಏನು ಅನ್ನ ಪ್ರ ಪರ ಪರಬ್ರಹ್ಮ ಅನ್ನ. ಬ್ರಹ್ಮನನ್ನ ನೆನೆಸಿ, ಗುರುವನ್ನ ನೆನೆಸಿ, ಪರಮಾತ್ಮನನ್ನ ನೆನೆಸಿ ಒಂದೊಂದು ತುತ್ತು ಊಟ ಮಾಡ್ತಿದ್ದು. ಒಂದೊಂದು ತುತ್ತು ತುತ್ತು ಊಟ ಸ್ವರ್ಗಕ್ಕೂ ಮಿಗಿಲಾಗಿ ಕಾಣಿಸುತ್ತ ಅವ್ರಿಗೆ, ಸ್ವರ್ಗಕ್ಕೂ ಮಿಗಿಲಾಗಿ. ಹಂಗ ಕಣ್ಣಾಗಿಂದ ಆನಂದ ಬಾಷ್ಪ ಹರಿತಾ ಇದೆ, ಕಣ್ಣಾಗಿಂದ ಆನಂದ ಬಾಷ್ಪ ಹರಿತಾ ಇದೆ. ಕೊನೆಗೂ ನಮಗೆ ಊಟ ಸಿಕ್ತು, ನಾವು ಸಾಯೋರಿದ್ದೇವು, ನಮ್ಮನ್ನು ಬದುಕಿಸಿಬಿಟ್ವಿ ಅಲ್ಲಪ್ಪ ಮಹಾಪುರುಷನೇನು. ಆಯ್ತು, ಎಲ್ಲರೂ ಸಂತೃಪ್ತಿ ಆಯ್ತು, ಊಟ ಆಯ್ತು. ಮಕ್ಕಳ ಕಣ್ಣಾಗ ಕಾಂತಿ ಬಂತು, ಮುಖದಾಗ ನಗು ಬಂತು, ಹೊಟ್ಟೆ ತುಂಬ ಊಟ ಆತು. ಮಕ್ಕಳ ಆಟ ಆಡ್ಲಿಕ್ಕತ್ತು ನೋಡ್ರಿ, ಹಾಸಿಗೆ ಹಿಡಿದ ಮಕ್ಕಳು ಆಟ ಆಡ್ಲಿಕ್ಕತ್ತು. ತಂದೆ ತಾಯಿ ಏನ್ ಬೇಕು ಸಂತೋಷ, ಮಕ್ಕಳು ಉಂಡ್ರ ಸಂತೋಷ ಅಲ್ಲೇನು, ಮಕ್ಕಳು ನಕ್ಕೋತಿದ್ರ ಸಂತೋಷ ಅಲ್ಲೇನು. ಇನ್ನು ಸಾಧು ಅಂದ್ರೆ ಏನು, ಸಾಧುನೂ ಕೂಡ ಭಕ್ತರನ್ನ ತನ್ನ ಮಕ್ಕಳಂತ ತಿಳ್ಕೊಂಡಿರ್ತಾನ. ಈ ಮಕ್ಕಳು ಹಸ್ಕೊಂಡು ಕುಂತ್ರ ಯಾವ ಸಾಧು ಊಟ ಮಾಡ್ತಾನೆ ಹೇಳ್ರಿ. ಹಂಗ ಸಾಧು ಕೂಡ ಮಕ್ಕಳಾದಂತಹ ಭಕ್ತರಿಗೆ ಉಣಿಸಿದ. ತದನಂತರದಲ್ಲೇ ಆ ಸಾಧು ಊಟ ಮಾಡಿ, ಆಯ್ತಪ್ಪ ನಾನು ನಾ ಸಿದ್ಧಾಶ್ರಮಕ್ಕೆ ಹೋಗ್ಬೇಕು, ನಾನು ಹೋಗ್ತೀನಿ ಅಂಥೇಳಿ ಎದ್ದು ಹೊರಟೋದ. ಇವರಿಬ್ಬರು ನಮಸ್ಕಾರ ಮಾಡ್ರು, ಮಕ್ಕಳು ನಮಸ್ಕಾರ ಮಾಡ್ರು. ನಮಸ್ಕಾರ ಮಾಡಿ ಹೋಗೋ ಸಂದರ್ಭದೊಳಗೆ ಹತ್ತು ದುಡ್ಡು ಏನು ಉಳಿದಿದ್ದಲ್ರಿ, ಅದನ್ನೆಲ್ಲ ಸಾಧು ಅಂದ್ರು, ಇದನ್ನೆಲ್ಲ ನೀನೇ ಇಟ್ಕೋ, ನಿನಗೆ ಉಪಯೋಗ ಬರ್ತಾವಂತ ಹೇಳಿ. ಈ ಸಾಧು ಯಾರು ಅಂತ ಹೇಳಿ ಆ ಸತಿಪತಿಗಳಿಗೆ ಗೊತ್ತಿಲ್ಲ. ಆಯ್ತು, ಒಂದು ದಿವಸ ಕಳೀತು. ಮರುದಿವಸ ಎಲ್ಲ ಶಾಂತ ಆಗಿತ್ತು, ಬಡತನ ಸ್ವಲ್ಪ ಶಾಂತ ಆಗಿತ್ತು. ಬಸವಣ್ಣ ನೋಡ್ರಿ, ಹುಬ್ಬಳ್ಳಿಯೊಳಗ ಆರೂಢರು ಅಂಥೇಳಿ ಬಂದಾರಂತ, ನಾನು ಅವ್ರನ್ನ ಕಾಣ್ತೀನಿ, ಅವ್ರ ಮಠಕ್ಕೆ ಹೋಗ್ತೀನಿ, ಸಿದ್ಧಾರೂಢರ ಮಠಕ್ಕೆ ಹೋಗ್ತೀನಿ ಅಂಥೇಳಿ ಹೋದ. ಮಠಕ್ಕೆ ಹೋದ, ಅವ್ರನ್ನ ಕಾಣ್ತೀನಿ ಅಂತ ಹೇಳಿ ಹೋಗಿ ಮಠಕ್ಕೆ ಹೋಗಿ ನೋಡ್ತಾನ, ನನ್ನ ಹೆಂಡತಿಯ ಪ್ರಾಣ ಉಳಿಸಿದ ಸಾಧುನೇ ಆ ಮಠದೊಳಗದಾನ, ನನ್ನ ದಾರಿದ್ರ್ಯವನ್ನ ಕಳೆದಂತಹ ಸಾಧುವೇ ಆ ಮಠದೊಳಗಿದ್ದಾನೆ.
ನನ್ನ ದುಃಖವನ್ನ ಪರಿಹರಿಸಲಾಕ ಭಗವಂತ ಏನು ಬಂದಿದ್ದ, ಅದೇ ಭಗವಂತ ಆ ಸಿದ್ಧಾರೂಢರ ಮಠದಲ್ಲಿ ತೇಜೋಮಯನಾಗಿ ಕಾಣಿಸ್ತಾ ಇದ್ದಾನ. ಏನು ಸಂತೋಷ ಅದು. ಯಪ್ಪ, ನಾನು ನಿನ್ನ ಹುಡ್ಕೊಂಡು ಬರ್ಬೇಕಾಗಿತ್ತು, ಆದ್ರೆ ನೀ ನಮ್ಮನ್ನು ಹುಡ್ಕೊಂಡು ಬಂದಿಯಲ್ಲ, ನೀ ನಮ್ಮನ್ನು ಹುಡ್ಕೊಂಡು ಬಂದಿಯಲ್ಲ. ಇದೆಲ್ಲ ಹೆಂಗ ಸಾಧ್ಯ? ಇದನ್ನ ಇದೊಂದು ಕನಸೋ ಏನೋ ನನಸೋ, ಇದು ಹೆಂಗ ಸಾಧ್ಯ ಅಂತಂದಾಗ ಸಿದ್ಧಾರೂಢರಂದ್ರು, ನನ್ನನ್ನ ಏನಪ್ಪಾ ಅಂತಂದ್ರ ಈ ಭಾಗದೊಳಗೆ ನೀವು ನೆಲೆ ನಿಲ್ಲಕ್ಕೆ ಅವಕಾಶ ಮಾಡಿಕೊಟ್ಟವರು, ಈ ಭಾಗದೊಳಗೆ ನನ್ನ ಭಕ್ತರು ನರಳಾಕತ್ತಾರಂದ್ರ ನಾ ಹೆಂಗೆ ಬಿಡ್ಲಾಕ್ ಬರ್ತೈತಪ್ಪ ಕೈಯ ಅಂತಂದ್ರ, ಯಪ್ಪ ಈ ದುಡ್ಡು ಅದಾವಲ್ಲ ತಗೋಯಪ್ಪ, ನಿನ್ನ ಆಶೀರ್ವಾದ ಒಂದು ನಮ್ಗೆ ಇದ್ರ ಸಾಕು ಅಂದ ಬಸವಣ್ಣ. ಆ ದುಡ್ಡ ನಿನಗೇ ಇರಲಿ, ನೀನು ಇದೇ ದುಡ್ಡನ್ನು ತಗೊಂಡು ಇನ್ನೇನು ಮಾಡು, ಒಂದು ವ್ಯಾಪಾರ ಶುರು ಮಾಡು. ವ್ಯಾಪಾರ ನಿನಗೆ ಭಾಳ ಚಂದಂಗೆ ಒಲಿತೈತಿ, ನನ್ನ ಆಶೀರ್ವಾದ ನಿನಗಿರ್ತೈತಿ, ನೀನು ಸದಾ ಏನಪ್ಪಾ ಅಂದ್ರೆ ಮುಂದೆ ಸುಖಿ ಜೀವನವನ್ನ ನಡೆಸ್ತೀಯ ಅಂತ ಹೇಳಿ ಆಶೀರ್ವಾದ ಮಾಡ್ರಿ. ನೋಡ್ರಿ, ಈ ಕತೆ ಎಷ್ಟು ಅದ್ಭುತವಾಗಿತ್ತು. ಆದ್ರೆ ಈ ಕಥೆಯ ಲಕ್ಷ್ಯಾರ್ಥ ಏನೈತ್ಲ, ಈ ಕಥೆಯನ್ನ ನೀವೇನು ಶ್ರವಣ ಮಾಡಿದ್ದೀರಿ, ಆ ಬಸವಣ್ಣ ಯಾರು ಅಂತಂದ್ರ ಒಂದು ಜೀವನ, ಒಂದು ಜೀವ. ಆತನ ಪತ್ನಿ ಏನದಾಳಲ್ಲ ಅವಳೇ ಬುದ್ಧಿ. ಬಸವಣ್ಣ ನೋಡ್ರಿ, ಸ್ವಲ್ಪ ನಾ ಹೇಳೋದನ್ನ ಅರ್ಥ ಮಾಡ್ಕೋರಿ, ನಿಮಗೆ ಇದು ಅರ್ಥ ಆಕೈತಿ. ಒಂದು ಸರಿ ಗೊತ್ತಾಗ್ಲಿಲ್ಲ ಅಂದ್ರೆ ಇನ್ನೊಂದ್ ಸರ ಆದ್ರೂ ಇದನ್ನ ಕೇಳ್ರಿ, ಸಂಪೂರ್ಣವಾಗಿ ನಿಮ್ಗೆ ಅರ್ಥ ಆಕೈತಿ. ಬಸವಣ್ಣನೇ ಜೀವನ, ಆತನ ಪತ್ನಿಯೇ ಬುದ್ಧಿ. ವಿವೇಕ, ವಿರಕ್ತಿ, ಶಾಂತಿ ಮತ್ತು ದಮ ಇವೇ ಅವರ ಮಕ್ಕಳು. ಈ ಮಕ್ಕಳ ಮೇಲೆ ಅವರು ಬಹು ಪ್ರೇಮ ಮಾಡುತ್ತಿರುವಾಗ ಅವರಿಗೆ ವಿಷಯಗಳಲ್ಲಿ ವಿಶೇಷ ಉಪರಮವಿಲ್ಲದ್ದರಿಂದ ಸ್ವರೂಪ ಎಂಬ ಧನ ಅವರಿಗೆ ಪ್ರಾಪ್ತ ಆಗಲಿಲ್ಲ. ಹೀಗಿರುತ್ತಾ ಶ್ರವಣ ರೂಪ ಪರ್ಜನ್ಯವಿಲ್ಲದೆ ಅವರಿಗೆ ಕ್ಷಾಮಕಾಲ ಪ್ರಾಪ್ತವಾಗಿ ಆತ್ಮಾಕಾರ ವೃತ್ತಿರೂಪ ಅನ್ನವು ಸಿಗದೇ ಹೋಯಿತು. ನೋಡ್ರಿ, ಯಾಕೆ ಅವರಿಗೆ ದಾರಿದ್ರ್ಯ ಬಂತು ಅಂತ ಹೇಳಿ. ಶಾಂತಿ ಮತ್ತು ದಮ ಇವರು ಆ ಅನ್ನದ ಹೊರತು ಆ ಸಾಯುವಂಥವ್ರಾದ್ರು. ಅಂದ್ರ ಶಾಂತಿ ಮತ್ತು ದಮ ಅನ್ನುವಂಥವು ಎರಡು ಸತ್ತು ಹೋದು. ಇದನ್ನ ನೋಡಿದಂತಹ ಬುದ್ಧಿ ಅಂದ್ರ ಅವಳ ಹೆಂಡತಿ ಬುದ್ಧಿ ಅತಿ ದುಃಖಿತಳಾಗಿ ಸಂಸಾರವೆಂಬ ಬಾವಿಯಲ್ಲಿ ಬೀಳಲಿಕ್ಕೆ ನೋಡುತ್ತಿರುವಾಗ ಅಲ್ಲಿ ಜ್ಞಾನವೆಂಬ ಸಾಧು, ಸಿದ್ಧಾರೂಢರು ನೋಡ್ರಿ, ಜ್ಞಾನವೆಂಬ ಸಾಧು ಪ್ರಾಪ್ತವಾಗಿ ಬುದ್ಧಿಯನ್ನ ಹೊರಗೆಳೆದನು. ಅದೇ ಸಮಯದಲ್ಲಿ ಜೀವನು ವಿವೇಕ ಮತ್ತು ವಿರಕ್ತಿ ಇವರನ್ನ ಕೂಡಿಕೊಂಡು ಜ್ಞಾನಿಗೆ ಭೇಟಿಯಾದ. ಅಂದ್ರೆ ಜೀವ ಅಂದ್ರೆ ಇಲ್ಲಿ ಯಾರು? ಬಸವಣ್ಣ.
ವಿವೇಕ ಮತ್ತು ವಿರಕ್ತಿ ಎರಡು ಮಕ್ಕಳು, ಇವರನ್ನ ಕೂಡ್ಕೊಂಡು ಜ್ಞಾನಿಗೆ ಭೇಟಿಯಾಗಿ ಹಾಗೆ ಬುದ್ಧಿಗೆ ಹಿಂದಿನ ದುಃಖ ನೆನಪಾಗಿ ವ್ಯಥೆ ಆಗುತ್ತಿರುವಾಗ ಜ್ಞಾನ ಜ್ಞಾನಸ್ಪರ್ಶ ಮಾತ್ರದಿಂದ ಎಲ್ಲ ಮರೆತು ಹೋಗಿ ಆಮೇಲೆ ಜ್ಞಾನವನ್ನ ಹೃದಯ ಗೃಹದಲ್ಲಿ ಕರೆದುಕೊಂಡು ಬರುವವರು, ಅಂದ್ರೆ ಮನಿ ಕರ್ಕೊಂಡು ಹೋದ್ರವರು. ಆತನಿಗೆ ಭಕ್ತಿ ಎಂಬ ಹಸಿವಾಗಿತ್ತೆಂಬುದನ್ನ ಹಸಿವಾಗುತ್ತದೆ ಅಂದನು. ನೋಡ್ರಿ, ಆವಾಗ ಭಕ್ತಿ ಹಸಿವಾಗಿತ್ತು ಬಸವಣ್ಣಗೆ. ಏಕೋಭಾವವೆಂಬ ಒಳಗಿನ ದುಡ್ಡನ್ನ ಜೀವನಿಗೆ ತೋರಿಸಿ, ನೋಡ್ರಿ, ಜ್ಞಾನಿ ಅನ್ನುವಂಥ ಸಾದ ಸಾಧು ಏನ್ ಮಾಡಿದ್ರು, ಏಕೋಭಾವವೆಂಬ ಒಳಗಿನ ದುಡ್ಡನ್ನ ಜೀವನಿಗೆ ತೋರಿಸಿ ಅವನ ಕೈಯಲ್ಲಿ ಜ್ಞಾನನು ಅದನ್ನ ಕೊಟ್ಟು ಆತ್ಮಾಕಾರ ವೃತ್ತಿರೂಪ ಅನ್ನವನ್ನ ಸಂಪಾದಿಸಿಕೊಟ್ಟನು. ಬುದ್ಧಿಯು ಅದರಿಂದ ಪಕ್ವಸ್ಥಿತಿ ತಯಾರಿಸಿದಳು. ಆಮೇಲೆ ಮೊದಲು ವಿವೇಕ ಮತ್ತು ವಿರಕ್ತಿ ಇವುಗಳನ್ನ ಪುಷ್ಟೀಕರಿಸಿ ಎರಡೂ ಮಕ್ಕಳಿಗೆ ಊಟ ಹಾಕಿರ್ ನೋಡ್ರಿ. ನಂತರ ಜೀವ ಮತ್ತು ಬುದ್ಧಿ ಜ್ಞಾನ ಮೂವರು ಕೂಡಿ ಅಲ್ಲಿ ಊಟ ಮಾಡಿದರು. ಇಲ್ಲಿ ನೋಡ್ರಿ, ಆಮೇಲೆ ಜ್ಞಾನ ಹೊರಟು ಹೋದ, ಅಂದ್ರ ಸಾಧು ಹೊರಟೋದ್ರು. ಆದರೆ ಬುದ್ಧಿ ಮತ್ತು ಜೀವ ಎರಡೂ ಕೂಡ್ಕೊಂಡು ಜ್ಞಾನ ಸ್ಥಾನವನ್ನ ಹುಡುಕಿ ತೆಗೆದು ಆತನ ಕೃಪೆಯಿಂದ ಸ್ವರೂಪ ಭಾವವೆಂದ ವೆಂಬಂತಹ ಸಂಪತ್ತಿಯನ್ನ ಪಡೆಯುವಂಥವರಾದರು. ಈ ಲಕ್ಷಾರ್ವವನ್ನ ಅನುದಿನ ಮನಸ್ಸಿನಲ್ಲಿ ವಿವರಿಸುತ್ತಾ ಇದ್ದರೆ ಮುಮುಕ್ಷು ಜೀವವು ಈ ಭವನದೊಳಗಿಂದ ತಾರಣವಾಗುತ್ತಾರೆ. ಆ ಸದ್ಗುರುವಾದ ಸಿದ್ಧರಾಯನು ಜೀವರಿಗೆ ಬಹು ದುಃಖಕರವಾಗಿ ಅವಿದ್ಯಾಮಯವಾಗಿರುವಂತಹ ಈ ಭವದೊಳಗಿಂದ ತಾರಣೋಪಾಯವನ್ನೇ ಚಿಂತಿಸುತ್ತಿರುವನು. ನೋಡ್ರಿ, ಎಷ್ಟು ಅದ್ಭುತವಾಗಿ ಈ ಕತೆ ನಮಗೆ ಅರ್ಥ ಆಗ್ತೈತಿ ಅಂತ. ನಾಲ್ಕು ಮಕ್ಕಳು ಯಾರು, ಹೆಂಡತಿ ಯಾರು, ಬಸವಣ್ಣ ಯಾರು, ಇದೆಲ್ಲವೂ ನಮ್ಮೊಳಗಿರುವಂಥದ್ದೇ. ಜ್ಞಾನ ಬಂದು ಆ ಹಸಿವನ್ನ ನೀಗಿಸಿತು. ಜ್ಞಾನ ಬಂದು ಹಸಿವನ್ನ ನೀಗಿಸಿತು. ಭಕ್ತಿಯ ಹಸಿವಾಗಿತ್ತು ಅವರಿಗೆ, ಭಕ್ತಿಯ ಹಸಿವಾಗಿತ್ತು. ಯಾವಾಗ ಜ್ಞಾನ ಬಂದು ಅವರಿಗೆ ಭಕ್ತಿಯ ಊಟವನ್ನು ಹಾಕಿದಲ್ಲ, ಆವಾಗ ಅವರ ಎಲ್ಲ ಆ ದಾರಿದ್ರ್ಯ ಹೊರಟೋಯಿತು. ಎಷ್ಟು ಅದ್ಭುತವಾದ ನೋಡ್ರಿ ಕತೆ ಇದು. ಕತೆ ಸಿದ್ಧಾರೂಢರ ಕತೆ ನಡೆದಿದ್ದೇ ಅದು ಕತೆ, ಈ ಪವಾಡ ನಡೆದಿದ್ದೇ. ಆದರೆ ಇದೇ ಪವಾಡ ಎಷ್ಟು ಗೂಢಾರ್ಥವನ್ನ ಒಳಗೊಂಡೈತಿ ನೋಡ್ರಿ, ಎಷ್ಟು ಗೂಢಾರ್ಥವನ್ನ ಒಳಗೊಂಡೈತಿ. ಇಂತಹ ಸಿದ್ಧಾರೂಢರು ನಮ್ಮ ನಾಡಿನೊಳಗ ಆಗಿ ಹೋಗ್ಯಾರ. ಹುಬ್ಬಳ್ಳಿಯೊಳಗ ಆರೂಢರಾಗಿ ಅವರು ಮೆರಿತಾ ಇದ್ದಾರೆ. ಅವರ ಆಶೀರ್ವಾದ ಯಾರ ಮ್ಯಾಗ ಐತಿ, ಆ ಜ್ಞಾನದ ಆಶೀರ್ವಾದ ಯಾರ ಮ್ಯಾಗ ಐತಿ, ಅವರಿಗೆ ಭಕ್ತಿ ಎಂಬ ಊಟ ಸಿಗ್ತೈತಿ.
ಅವರು ಈ ಸಮಾಜದೊಳಗ ಭುವಿಯೊಳಗ ಆನಂದದಿಂದ ಸಿರಿವಂತರಾಗಿ ಮೆರೀತಾರ ಅನ್ನಕ ಇದೊಂದು ಕತೆ ಬಹಳ ಉತ್ತಮ ನಿದರ್ಶನ, ಉತ್ತಮ ನಿದರ್ಶನ. ಇಂತಹ ಸಿದ್ಧಾರೂಢರ ಚರಿತೆಯ ಮುಂದುವರಿದ ಭಾಗವನ್ನು ನಾನು ಮುಂದಿನ ದಿನಗಳಲ್ಲಿ ತಿಳಿಸ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.